ಕುಮಟಾ ತಾಲೂಕಿನ ಹೆಗಡೆಯ ಚಿಟ್ಟಿಕಂಬಿ ಗ್ರಾಮದ ರಸ್ತೆ ಬದಿಯಲ್ಲಿ ತ್ಯಾಜ್ಯಗಳ ರಾಶಿ ಬಿದ್ದಿದ್ದರೂ ನಿರ್ಲಕ್ಷ್ಯ ವಹಿಸಿದ ಹೆಗಡೆ ಗ್ರಾಪಂ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕುಮಟಾ ತಾಲೂಕಿನ ಹೆಗಡೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚಿಟ್ಟಿಕಂಬಿ ರಸ್ತೆಯುದ್ದಕ್ಕೂ ತ್ಯಾಜ್ಯಗಳ ರಾಶಿ ಬಿದ್ದಿದೆ. ಪ್ಲಾಸ್ಟಿಕ್ ತ್ಯಾಜ್ಯಗಳ ಜೊತೆಗೆ ಸಿಮೆಂಟ್ ತುಣುಕುಗಳ ತ್ಯಾಜ್ಯ ಕೂಡ ರಸ್ತೆಯಲ್ಲಿ ರಾರಾಜಿಸುವಂತಾಗಿದೆ. ಪ್ರಾಣಿ ಪಕ್ಷಿಗಳು ಪ್ಲಾಸ್ಟಿಕ್ ಸೇರಿದಂತೆ ಇನ್ನಿತರೆ ತ್ಯಾಜ್ಯಗಳನ್ನು ಎಳೆದು ರಸ್ತೆಗೆ ತಂದು ಬಿಸಾಡುತ್ತಿರುವುದರಿಂದ ಸಂಚಾರಿಗಳಿಗೆ ಕಿರಿಕಿರಿಯಾಗಿದೆ. ಅದರಲ್ಲೂ ಈಗ ಮಳೆಗಾಲವಾದ್ದರಿಂದ ತ್ಯಾಜ್ಯಗಳು ಅಲ್ಲಿಯೇ ಕೊಳೆತು ಗಬ್ಬು ನಾರುವಂತಾಗಿದೆ. ಸುತ್ತಲಿನ ವಾತಾವರಣ ಕಲುಷಿತಗೊಳ್ಳುವ ಜೊತೆಗೆ ಸಂಚಾರಿಗಳು ಗಬ್ಬು ವಾಸನೆಯನ್ನು ಸಹಿಸಿಕೊಳ್ಳುವ ದುಸ್ಥಿತಿ ಎದುರಾಗಿದೆ. ಈ ಬಗ್ಗೆ ಸ್ಥಳೀಯರು ಗ್ರಾಮ ಪಂಚಾಯತ್ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂಬ ಆಪಾದನೆ ಕೇಳಿಬಂದಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್ ಅವರು, ವಿಶ್ವ ಗಾಳಿ ದಿನಾಚರಣೆ ನಿಮಿತ್ತ ಈ ಚಿಟ್ಟಿಕಂಬಿ ಗ್ರಾಮಕ್ಕೆ ನಾವು ಭೇಟಿ ನೀಡಿದ್ದೆವು. ಆ ರಸ್ತೆಯುದ್ದಕ್ಕೂ ತ್ಯಾಜ್ಯಗಳ ರಾಶಿಯಿಂದ ಆವೃತವಾಗಿದೆ. ಈ ಪ್ಲಾಸ್ಟಿಕ್ ತ್ಯಾಜ್ಯಗಳು ಪರಿಸರವನ್ನು ಹಾಳು ಮಾಡುವ ಜೊತೆಗೆ ನದಿ ಹಳ್ಳಗಳಿಗೆ ಸೇರಿ ಜಲಚರಗಳಿಗೂ ಹಾನಿ ಮಾಡಲಿವೆ. ಹಾಗಾಗಿ ಹೆಗಡೆ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಈ ತ್ಯಾಜ್ಯಗಳನ್ನು ತಕ್ಷಣ ವಿಲೇವಾರಿ ಮಾಡಬೇಕು ಮತ್ತು ಈ ಸ್ಥಳದಲ್ಲಿ ಯಾರೂ ಕಸ ಹಾಕಬಾರದು. ಕಸ ಹಾಕಿದವರ ವಿರುದ್ಧ ದಂಡ ವಿಧಿಸುವ ಕ್ರಮ ಕೈಗೊಳ್ಳುವ ಸೂಚನಾ ಫಲಕ ಅಳವಡಿಸಬೇಕು ಎಂದು ಆಗ್ರಹಿಸಿದರು.
ಹೆಗಡೆ ಗ್ರಾಮ ಪಂಚಾಯತ್ ಆಗ್ತದೆ. ಈಗ ಹೆಗಡೆ ಗ್ರಾಮ ಪಂಚಾಯತಿಲಿ ಏನಾಗ್ತದೆ ಕೇಳಿದ್ರೆ, ಇಲ್ಲಿ ಎಲ್ಲ ತಂದು ಕಸ ಇಲ್ಲೆಲ್ಲ ಸುರಿತಿದ್ದಾರೆ. ಇವತ್ತು ವಿಶ್ವ ಗಾಳಿ ದಿನ, ಎಲ್ಲ ಪರಿಸರವನ್ನು ಎಲ್ಲ ಒಂದು ಮಾಲಿನ್ಯ ಆಗ್ತಿದೆ. ಯಾಕಂದರೆ ಇದೆಲ್ಲ ಕ್ಲೀನ್ ಮಾಡ್ಬೇಕು. ಯಾಕಂದ್ರೆ PDO ಇಲ್ಲಿ ಹೀಗೆ ತಿರುಗಾಡ್ತಾರೆ, ಬಟ್ ಇದನ್ನು ಗಮನ ಹರಿಸ್ಬೇಕು. ಅಲ್ಲಿ ನೋಡ್ರೆ ಅಲ್ಲಿ ರಾಶಿ ಹಾಕಿದ್ದಾರೆ. ಇದೇ ಥರ ಮಾಡಿ ಇವತ್ತೆಲ್ಲ ಪರಿಸರ ನಾಶ ಮಾಡ್ತಿದ್ದಾರೆ ಜನ. ಇಲ್ಲಿ ಕೆಲವರು ಇದೆ, ಇವ್ರು ನಮ್ಮ ಗ್ರಾಮಸ್ಥರು. ಇವತ್ತು ಅವ್ರು ಹೇಳಿದ್ರು ನಮ್ಗೆ ಹಿಂಗೆ ಆಗ್ತದೆ ಬನ್ನಿ ಅಂತ. ಇವತ್ತು ನೋಡಿದ್ರೆ ಎಲ್ಲ ರಾಶಿ ಆಗ್ಬಿದ್ದು. ಆದಷ್ಟು ಬೇಗ ಇದನ್ನು ಕ್ಲೀನ್ ಮಾಡಬೇಕು.
ಇನ್ನು ಗ್ರಾಮ ಪಂಚಾಯತ್ನ ಕಸ ವಿಲೇವಾರಿ ಮಾಡುವ ವಾಹನ ಈ ಭಾಗಕ್ಕೆ ಬಾರದೇ ಇರುವುದರಿಂದ ತ್ಯಾಜ್ಯಗಳ ಸಮಸ್ಯೆ ಕಾಡಿದೆ. ಹಾಗಾಗಿ ಪಂಚಾಯತ್ನಿಂದ ತ್ಯಾಜ್ಯಗಳ ವಿಲೇವಾರಿ ಮಾಡಲು ಅಗತ್ಯ ಕ್ರಮ ವಹಿಸಬೇಕು. ಇಲ್ಲವಾದರೆ ಗ್ರಾಮ ಪಂಚಾಯತ್ ಕಚೇರಿ ಎದುರು ಪ್ರತಿಭಟನೆ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಕೇಂದ್ರದ ಸುಧಾಕರ್ ನಾಯ್ಕ್, ಸ್ಥಳೀಯರಾದ ಲಕ್ಷ್ಮೀಕಾಂತ್, ಬೈರೂರಾಮ ಇತರರು ಎಚ್ಚರಿಸಿದ್ದಾರೆ.
ಇಲ್ಲಿ ವೇಸ್ಟ್ ಎಲ್ಲ ತಗೊಬಂದು ಇಲ್ಲಿ ರಾಶಿ ಹಾಕ್ತಾರೆ. ಇನ್ನು ಮುಂದೆ ಮುಂದೆ ಭಾಳ ಕಷ್ಟ ಆಗ್ತದೆ. ಅದಕ್ಕಾಗಿ ಇದೆಲ್ಲ ಕ್ಲೀನ್ ಮಾಡುವಾಗ ಮಾಡ್ಕೊಳ್ಬೇಕು ಅಂತ ಹೇಳಿ ಪಂಚಾಯತಿಗೆ ಹೇಳ್ತೇವೆ.
Canara Plus News, Kumta.